ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Renult Kwid Climber ಅಂತೇಳಿ ಒಂದು ಸಿಂಗಲ್ ಓನರ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಎರಡು ಸಾವಿರದ ಹತ್ತೊಂಬತ್ತು ಮಾಡಲಾಗಿರುತ್ತೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮತ್ತು ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವೀಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತು ಅಂದರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಇದು ರೆನಾಲ್ಟ್ ಕಂಪ್ನಿದು ಕ್ವಿಡ್ ಕ್ಲಿಂಬರ್ ಅಂತ.
ಹಾಂ, ಕ್ವಿಡ್ಡಾ?
ಕ್ವಿಡ್ಡೇ ಬೇರೆ ಇರುತ್ತೆ, ಹಾಂ, ಕ್ವಿಡ್ ಬೇರೆ ಇರುತ್ತೆ, ಕ್ವಿಡ್ ಕ್ಲಿಂಬರ್ ಬೇರೆ ಇರುತ್ತೆ.
ಹಾಂ ಹಾಂ.
ಇದು ಕ್ವಿಡ್ಗಿಂತ ಒಂದು ಸ್ವಲ್ಪ ಆ, ಬೇರೆ ಮಾಡಲು ಚೆನ್ನಾಗಿದೆ, ಕ್ವಿಡ್ಗಿಂತಲೂ ಚೆನ್ನಾಗಿರೋ ಗಾಡಿ.
ಮಾಡಲು ಸರ್?
ಎರಡು ಸಾವಿರದ ಹತ್ತೊಂಬತ್ತರ ಮಾಡಲು, ಆಟೋಮೆಟಿಕ್ ಸರ್ ಇದು.
ಹ್ಞೂ. ಆಟೋಮೆಟಿಕ್ ಗೇರಾ?
ಹಾಂ, ಆಟೋಮೆಟಿಕ್ಕು.
ಹ್ಞೂ.
First owner.
Single owner. ಎಷ್ಟು ಹೊಡೆ ಸರ್ ಗಾಡಿ?
ಗಾಡಿ ಎಪ್ಪತ್ತೆಂಟು ಸಾವಿರ ಓಡಿದೆ.
ಬರೀ ಎಪ್ಪತ್ತೆಂಟು ಸಾವಿರ?
ಹಾಂ, ಎಪ್ಪತ್ತೆಂಟು ಸಾವಿರ ಓಡಿತು.
ಓಕೆ, ಏನು ಶೋರೂಮ್ ಟ್ರ್ಯಾಕಾ?
ಗಾಡಿ ತುಂಬ ಚೆನ್ನಾಗೈತೆ. ಶೋರೂಮಲ್ಲೇ ಕೆಲಸ ಆಗೈತೆ. ಈಗ ಲಾಸ್ಟ್ ಒಂದು ಒಂದೆರಡು ಸರ್ವಿಸ್ ಹೊರಗಡೆ ಮಾಡ್ಸಿದ್ದಾರೆ ಅಷ್ಟೇ.
ಹ್ಞೂ.
ಹಾಂ, ಚೆನ್ನಾಗಿದೆ ಸರ್, ಏನು ಒಂದು ರೂಪಾಯಿ ಖರ್ಚಿಲ್ಲ ಸರ್, ಚೆನ್ನಾಗೈತೆ ಗಾಡಿ ಕಂಡೀಷನ್ ಎಲ್ಲ.
ಓಕೆ. ಹ್ಞೂ ಹ್ಞೂ
ಎಲ್ ಇ ಡಿ ಶೋರೂಮಲ್ಲಿ ಬಂದರೆ ಮೇನ್ ಎಲ್ ಇ ಡಿ ಇರುತ್ತಲ್ಲ, ಅದೇ ಇದೆ ಡಿಸ್ಪ್ಲೇ.
ಹ್ಞೂ
ಟೈರ್ ಕಂಡೀಷನು ಚೆನ್ನಾಗಿದೆ.
ಹ್ಞೂ
ಆ, ನಾಲ್ಕು ಪವರ್ ವಿಂಡೋ, ಎ ಸಿ ಎಲ್ಲ ಚೆನ್ನಾಗಿದೆ.
ಹ್ಞೂ ಓಕೆ.
ಹ್ಞೂ, ರಿವರ್ಸ್ ಕ್ಯಾಮ್ರಾ ಪ್ರತಿಯೊಂದು ಏನು ಕಂಪ್ನಿಯಿಂದ ಬಂದಿರೋದು ಇದೆಲ್ಲ, ಎಸ್ ಎಮ್ ಫಿಟ್ಟಿಂಗ್ ಏನಿಲ್ಲ.
ಹಾಂ ಹಾಂ.
ಹಾಂ.
ಇನ್ಸೂರೆನ್ಸು?
ಹಾಂ, ಇನ್ಸೂರೆನ್ಸ್ ಎಲ್ಲ ಐತೆ ಸರ್, ಎಲ್ಲ ರನ್ನಿಂಗ್ ಐತೆ, ರನ್ನಿಂಗ್ ಐತೆ, ರನ್ನಿಂಗ್.
ರನ್ನಿಂಗ್ ಇದೆಯಾ? ಓಕೆ, ಇದು ರಿಜಿಸ್ಟ್ರೇಷನ್ ಯಾವ್ದು ಸರ್?
ಫಸ್ಟ್ ಓನರ್ ಗಾಡಿ. Bangalore sir.
Bangalore ಾ?
ಹಾಂ ಹಾಂ.
ಓಕೆ, ಗಾಡಿ ಮೇಲೆ ಫೈನಾನ್ಸು ಫೈನ್ಗಳು ಆ ಥರ ಏನಿಲ್ಲ?
ಯಾವುದಿಲ್ಲ ಸರ್, ಯಾವುದಿಲ್ಲ.
ಓಕೆ, ಗಾಡಿ ಟಚಪ್ಪು?
ಅದೇನು ಸಮ್ ಯಾವ ಆ, ಗಾಡಿ ಟಚಸ್ ಇದೆ, ಬಂಪರಲ್ಲಿ ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಇದಾವೆ ಸಣ್ಣ ಪುಟ್ಟವು.
ಹಾಂ ಹಾಂ.
ಅದು ಬಿಟ್ಟರೆ ಇನ್ನೇ ಯಾವುದೇ ರೀತಿ ಆಕ್ಸಿಡೆಂಟ್ ಗಾಡಿ ಏನಲ್ಲ ಸರ್, ಆಕ್ಸಿಡೆಂಟ್ ಫ್ರೀ ಗಾಡಿ.
ಓಕೆ, ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆದು ಒರಿಜಿನಲ್ಲು?
ಹಾಂ, ಎಲ್ಲ ಇದೆ ಸರ್ ಒರಿಜಿನಲ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಹಾಂ, ಗಾಡಿ ಮೂರು ತೊಂಬತ್ತೈದು ಸರ್.
ಹಾಂ
ಮೂರು ತೊಂಬತ್ತೈದು.
ಹಾಂ.
ಹಾಂ, ಗಾಡಿ ಚೆನ್ನಾಗಿದೆ ಸರ್.
ಹೆಚ್ಚು ಕಡಿಮೆ ಆಗುತ್ತಾ?
ನೋ ಹೆಚ್ಚು ಕಮ್ಮಿ ಏನಿಲ್ಲ ಸರ್, ಒಂದು ಐದು ಏನಾದರೂ ಪಾರ್ಟಿ ಮಾತಾಡೋದ್ರ ಮೇಲೆ ಒಂದು ಜಾಸ್ತಿ ಏನು ಹೆಚ್ಚು ಕಮ್ಮಿ ಇಲ್ಲ ಸರ್.
ಹಾಂ.
ಸೀಟು ಪ್ರತಿಯೊಂದು ಕುಷನ್ ಎಲ್ಲ ತುಂಬ ಚೆನ್ನಾಗಿದೆ ಗಾಡೀಲಿ. ಏನು ಸರ್, ಏನು ಅದಕ್ಕೆ ಇನ್ವೆಸ್ಟ್ ಮಾಡೋ ಅಂಥ ಅವಶ್ಯಕತೆನೇ ಇಲ್ಲ ಯಾವುದು.
ಹ್ಞೂ ಹ್ಞೂ
ಯಾವುದು ಕಮ್ಮಿನೇ ಇಲ್ಲ ಅದರಲ್ಲಿ.
ಓಕೆ, ಲೊಕೇಶನ್ ಎಲ್ಲಿ ಸರ್ ಇದು?
ಲೊಕೇಶನು ಈಗ ಪ್ರೆಸೆಂಟ್ Bangalore ಲ್ಲಿ ಐತಿ ಸರ್ ಗಾಡಿ.
ಹ್ಞೂ, ಅಲ್ಲೇ ಇರುತ್ತಾ?
ಹಾಂ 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 ಅಲ್ಲೇ ಇರುತ್ತೆ. ಫೋನ್ ಮಾಡ್ಕೊಂಡು ಯಾರಾದ್ರೂ ಈ nelamangala ಸರ್.
ಯಾವ ಏರಿಯಾ?
ಫೋನ್ ಮಾಡ್ಕೊಂಡ್ರೆ ಬಂದರೆ ಒಳ್ಳೇದು, ಯಾಕೆಂದ್ರೆ ನಮಗೂ ಫ್ರೀ ಮಾಡ್ಕೋಬೇಕಲ್ಲ.
nelamangala. ಹ್ಞೂ ಹ್ಞೂ ಹ್ಞೂ
ಹಾಂ ಸರ್, ನಾನು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಿ, ಬಟ್ ನಮಗೊಂದು ಯೂನಿಯನ್ ಇದೆ.
ಹ್ಞೂ
ಯೂನಿಯನಲ್ಲಿ ಎಲ್ಲ ಇಂಡಿಯಾದ ಎಲ್ಲ ಕಡೆಯಿಂದನೂ ನಮಗೆ ಸಂಪರ್ಕ ಇದ್ದಾರೆ, ಯೂನಿಯನ್ ಇದ್ದಾರೆ, ಗಾಡಿ ಹಾಕಿ ಹೇಳ್ತಿರ್ತಾರೆ.
ಹ್ಞೂ ಏನಪ್ಪ? ಹಾಂ
ಅವರೆಲ್ಲ Bangalore ಲ್ಲಿ ಡ್ಯೂಟಿ ಮಾಡೋರು, ನಮ್ಮ karnataka ದಲ್ಲಿ ಡ್ಯೂಟಿ ಮಾಡೋರು, ಈ ಥರ ಗಾಡಿ ಎಲ್ಲ ಹೇಳ್ತಿರ್ತಾರೆ.
ಹಾಂ ಹ್ಞೂ
ಯಾರಾದರೂ ನಮಗೆ ಅದು ಮಾಡೋಕ್ಕಾಗಲ್ಲ, ಬಟ್ ಯಾರಾದರೂ ಡೀಲರ್ಶಿಪ್ ತಗೊಂಡು ಇಲ್ಲ ಸೆಕೆಂಡು ಗಾಡಿ ತಗೊಂಡು ಮಾಡೋರಿದ್ರೆ ಸಂಪರ್ಕ ಮಾಡಲಿ ನಿಮ್ಮ ಚಾನಲ್ ಮುಖಾಂತರ.
ಹ್ಞೂ
ಅವರಿಗೆ ಡೈರೆಕ್ಟ್ ನಮಗೆ ಸಂ ಬರ್ತಿರ್ತವೆ, ನಾವು ಹೋಗಿ ಅದು ವ್ಯವಹಾರ ಮಾಡೋಕ್ಕಾಗಲ್ಲ, ಸೆಕೆಂಡ್ ಬಿಸ್ನೆಸ್ ಮಾಡೋಕ್ಕಾಗಲ್ಲ.
ಹ್ಞೂ
ನಾವು ಹಿಂಗೆ ಫೋನ್ ಮಾಡ್ಕೊಂಡು ನಿಮಗೆ ಹೇಳ್ತೀವಿ ಅಷ್ಟೇ.
ಹ್ಞೂ ಹ್ಞೂ
ಯಾರಾದರೂ ಇದು ಸೆಕೆಂಡು ಬಿಸ್ನೆಸ್ ಮಾಡೋರು, ಸೆಕೆಂಡಿಗೆ ಗಾಡಿಗಳನ್ನ ಶೋರೂಮ್ ಮಾಡೋ ಅಂಥವ್ರು ಯಾರು ಇದ್ದರೆ ನಿಮ್ಮ ಚಾನಲ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್.
ಹ್ಞೂ ಓಕೆ, ಹೆಚ್ಚಿನ ಮಾಹಿತಿಗೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಂತ ಹೇಳ್ತೀವಿ ಬಿಡಿ.
ಹಾಂ ಹಾಂ ಆಯ್ತು, ಹೌದು ಸರ್, ಓಕೆ.
ಹ್ಞೂ, ಓಕೆ, ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೇ ಹಾಕಿ ಸರ್.
ಸರಿ ಸರ್, ಓಕೆ.